ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಮಹಿಳೆಯರ ಎಲ್ಲಾ ಸ್ವಾತಂತ್ರ್ಯಕ್ಕೂ ಕೊಕ್ಕೆ ಹಾಕಿರೋ ಕೆಲವು ಮುಸ್ಲಿಂ ದೇಶಗಳ ಮಧ್ಯದಲ್ಲೇ ಇದ್ಕೊಂಡು ತಾನು ಮುಸ್ಲಿಂ ದೇಶಗಳ ನಾಯಕ ಅಂದ್ಕೊಳ್ತಾನೆ ಮಹಿಳೆಯರಿಗೆ ಸೌದಿ ಅನೇಕ ಸ್ವಾತಂತ್ರ್ಯವನ್ನ ನೀಡ್ತಾ ಇದೆ. ಹಾಗೇನೆ ಅವರಿಗೆ ಇದ್ದಂತ ಕೆಲವೊಂದು ನಿರ್ಬಂಧಗಳನ್ನು ತೆಗೀತಾ ಇದೆ. ಈಗ ಯಾಕೆ ಈ ವಿಚಾರ ಅಂತ ಹೇಳ್ತಿದ್ದೀರಾ? ಯಾಕಂದ್ರೆ ನಮ್ಮ ಕೇಂದ್ರ ಸಚಿವೆ Smrithi Irani ಅವರು ಸೌದಿಗೆ ಭೇಟಿ ಕೊಟ್ಟಿದ್ದಾರೆ. ಅದರಲ್ಲೂ ಮದೀನಾಕ್ಕೂ ಕೂಡ ಹೋಗಿ ಬಂದಿದ್ದಾರೆ. ಇದರಿಂದ ಏನೇನೆಲ್ಲ ಆಯ್ತು, ಯಾರ್ ಏನ್ ಹೇಳಿದ್ರು, ಅಲ್ಲಾಗಿದ್ದೇನು, ಇದೆಲ್ಲವನ್ನ ವಿವರವಾಗಿ ಈ ಸ್ಟೋರಿನಲ್ಲಿ ಹೇಳ್ತಾ ಇದ್ದೀನಿ. ಸೌದಿ ಅರೇಬಿಯಾದ Madinah ನಗರದಲ್ಲಿ ವಿಭಿನ್ನ ರೀತಿಯ ಇತಿಹಾಸವೇ ಸೃಷ್ಟಿಯಾಗ್ಬಿಟ್ಟಿದೆ. ಇಲ್ಲಿ ಭಾರತದ ಸಚಿವೆ Smrithi Irani ಮುಸ್ಲಿಮರ ಪವಿತ್ರ ನಗರ ಮದೀನಾಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮುಸ್ಲಿಮೇತರ ಭಾರತೀಯ ನಿಯೋಗವೊಂದು Madinah ನಗರವನ್ನ ತಲುಪಿರೋದು ಇದೇ ಫಸ್ಟ್ ಟೈಮ್. ಇಸ್ಲಾಮಿಕ್ ಕಾನೂನುಗಳಿಗೆ ಹೆಸರಾಗಿರೋ ಸೌದಿ ಅರೇಬಿಯಾಕ್ಕೆ Smrithi Irani ಆಗಮನವನ್ನ ಐತಿಹಾಸಿಕ ಅಂತ ಪರಿಗಣಿಸಲಾಗ್ತಾ ಇದೆ. ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವೆ Smrithi Irani ಅವರು ನಿಯೋಗದ ಜೊತೆಗೆ Madinah ನಗರಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಪ್ರಯಾಣಿಕರಿಗೆ ಒದಗಿಸಲಾಗ್ತಾ ಇರೋ ಸೌಲಭ್ಯಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಇದು ಭಾರತದ ರಾಜತಾಂತ್ರಿಕತೆಯ ಮಹತ್ವದ ಹೆಜ್ಜೆ ಅಂತಾನೂ ಪರಿಗಣಿಸಲಾಗ್ತಾ ಇದೆ. ಇದು ಸ್ವತಃ ಅತ್ಯಂತ ಗಮನಿಸಬೇಕಾಗಿರುವ ಹಾಗೆ ಅನಿರೀಕ್ಷಿತ ಬೆಳವಣಿಗೆ ಅಂತಾನು ಹೇಳ್ಬಹುದು ಅಂತ ಅಧಿಕೃತ ವಕ್ತಾರರೇ ತಮ್ಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಪವಿತ್ರ ನಗರವಾದ ಮದೀನಾದಲ್ಲಿ ಸ್ವಾಗತಿಸಿದ ಮೊದಲ ಮುಸ್ಲಿಮೇತರ ನಿಯೋಗ ಕೂಡ ಇದಾಗಿದೆ. ಇದು ಭಾರತ ಹಾಗೆ Saudi Arebia ನಡುವಿನ ಅತ್ಯುತ್ತಮ ಸಂಬಂಧವನ್ನ ಪ್ರತಿಬಿಂಬಿಸುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ವಾಸ್ತವವಾಗಿ ಸೌದಿ ಅರೇಬಿಯಾದ ರಾಜಕುಮಾರ 2021ರಲ್ಲಿ ಮುಸ್ಲಿಮೇತರರಿಗೆ Madinah ನಗರ ಪ್ರವೇಶಕ್ಕೆ ಅವಕಾಶವನ್ನ ಕೊಟ್ಟಿದ್ರು. ಈ ಭೇಟಿ ನಂತರ Smrithi Irani ಅವರೇ ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಇದ್ರ ಬಗ್ಗೆ ಬರ್ತ್ಕೊಂಡಿದ್ದಾರೆ. ಇಸ್ಲಾಂ ಧರ್ಮದ ಪವಿತ್ರ ನಗರಗಳಲ್ಲಿ ಒಂದಾದ ಪೂಜ್ಯ ಪ್ರವಾದಿಯ ಮಸೀದಿ Al Masjid Al Nabwi, Uhud ಪರ್ವತ ಹಾಗೆ ಇಸ್ಲಾಂ ಧರ್ಮದ ಮೊದಲ ಮಸೀದಿಯಾದ ಕುಬಾ ಮಸೀದಿಗೆ ಭೇಟಿ ಕೊಟ್ಟೆ ಅಂತ ಟ್ವಿಟರ್ನಲ್ಲಿ ಒಂದು ಪೋಸ್ಟ್ ಮೂಲಕ ತಿಳಿಸಿದ್ದಾರೆ. ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ವಿ ಮುರಳೀಧರನ್ ಅವರು ಕೂಡ ಈ ಸಂದರ್ಭದಲ್ಲಿ ಜೊತೆಲಿದ್ರು. ಇದಕ್ಕೂ ಮುಂಚೆ Smrithi Irani ಅವರು ಈ ವರ್ಷದ Hajj ಯಾತ್ರೆಗೆ ಸಂಬಂಧಪಟ್ಟ ಹಾಗೆ ಸೌದಿ ಅರೇಬಿಯಾದ ಜೊತೆಗೆ ದ್ವಿಪಕ್ಷೀಯ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಇದರ ಅಡಿಯಲ್ಲಿ ಭಾರತೀಯ Hajj ಯಾತ್ರಿಕರ ಒಟ್ಟು ಕೋಟಾ 1,75,025ಕ್ಕೆ ತಲುಪಿದೆ. ಇದಲ್ಲದೆ ಸೌದಿ ಅರೇಬಿಯಾಕ್ಕೆ ಉಮ್ರಾಕ್ಕೆ ತೆರಳಿದ್ದ ಭಾರತೀಯರನ್ನ Smrithi Irani ಅವರು ಮೀಟ್ ಮಾಡಿದ್ರು.
Smrithi Irani ಭಾರತೀಯ Hajj ಯಾತ್ರಿಕರ ಭೇಟಿ ಸಾವಿರಾರು ಭಾರತೀಯ Hajj ಯಾತ್ರಾರ್ಥಿಗಳಿಗೆ ಉತ್ತಮ ಸೌಲಭ್ಯವನ್ನು ಒದಗಿಸೋದಕ್ಕೆ ಭಾರತೀಯ ಸಚಿವರು ತಮ್ಮ ಬದ್ಧತೆಯನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ಸ್ಮೃತಿ ಇರಾನಿ ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿರೋ ಅಲ್ ಬಲಾದ್ ಜಿದ್ದಾಗೆ ತೆರಳಿದ್ದಾರೆ. ಮುಸ್ಲಿಮೇತರ ಗುಂಪಿಗೆ Madinah ಪ್ರವೇಶ ಮಾಡೋದಕ್ಕೆ ಅವಕಾಶ ನೀಡೋ ಮೂಲಕ Saudi Arebia ಅಭೂತಪೂರ್ವ ನಿಲುವನ್ನ ತೆಗೆದುಕೊಂಡಿದೆ. Madinah ನಗರ ಮುಸ್ಲಿಮರಿಗೆ ಬಹಳ ಮುಖ್ಯ. Madinah ನಗರ ಎರಡು ಪವಿತ್ರ ನಗರಗಳಲ್ಲಿ ಒಂದು. ಇದು ಮುಸ್ಲಿಂ ಧರ್ಮವನ್ನ ಅನುಸರಿಸೋ ಲಕ್ಷಾಂತರ ಜನರ ನಂಬಿಕೆಯ ಕೇಂದ್ರ. Madinah ನಗರವನ್ನ ಸೌದಿ ಅರೇಬಿಯಾದ ಹೆಜಾಜ್ ಪ್ರದೇಶದಲ್ಲಿ ಸೇರಿಸಲಾಗಿದೆ. ಪ್ರವಾದಿ ಮೊಹಮ್ಮದ್ ತಂಗಿದ್ದ ನಗರ Madinah. ಇದು ಇಸ್ಲಾಮಿಕ್ ಕ್ಯಾಲೆಂಡರ್ನ ಆರಂಭ ಅಂತಾನೂ ಕನ್ಸಿಡರ್ ಮಾಡಲಾಗಿದೆ. ಈ ಹಿಂದೆ ಮದೀನಾಗೆ ಭೇಟಿ ನೀಡಬೇಕು ಅಂದ್ರೆ ಕೆಲವೊಂದು ರೂಲ್ಸ್ ಇರ್ತಾ ಇತ್ತು. ತಲೆಗೆ ಬುರ್ಖಾ ಹಾಕೊಂಡೇ ಮಹಿಳೆಯರು ಮದೀನಾಗೆ ಬರಬೇಕಾಗಿತ್ತು. ಒಂಟಿ ಮಹಿಳೆಯರು ಮದೀನಾಗೆ ಬರೋ ಹಾಗಿರ್ಲಿಲ್ಲ. ಆದ್ರೆ ಸೌದಿ ಅರೇಬಿಯಾದ ಕೆಲವೊಂದು ಕಟ್ಟುಪಾಡುಗಳೆಲ್ಲ ಈಗ ಸಡಿಲವಾಗ್ತಾ ಇದೆ. Saudi Arebia ಬದಲಾಗ್ತಾ ಇದೆ ಅನ್ನೋದಕ್ಕೆ ಇದು ನಿದರ್ಶನ ಅಂದ್ರೆ ತಪ್ಪಾಗೋದಿಲ್ಲ. ಸೌದಿ ಅರೇಬಿಯಾದಲ್ಲಿ ಈ ಹಿಂದೆ ಮಹಿಳೆಯರಿಗೆ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಕೂಡ ಕೊಡ್ತಾ ಇರಲಿಲ್ಲ, ಚಿತ್ರಮಂದಿರಗಳಿಗೆ ಅವಕಾಶ ಇರ್ತಾ ಇರಲಿಲ್ಲ. ಈಗ ಕಾಲ ಬದಲಾಗಿದೆ. ಸೌದಿ ಅರೇಬಿಯಾದಲ್ಲಿ ಎಲ್ಲವೂ ಬದಲಾಗ್ತಾ ಇರುವುದಕ್ಕೆ ಇದೇ ಸಾಕ್ಷಿ. ಇನ್ನು ಸ್ಮೃತಿ ಇರಾನಿ ಅವರ ಈ ಭೇಟಿ ಭಾರತೀಯ ಯಾತ್ರಾರ್ಥಿಗಳಿಗೆ 2024ರ Hajj ಯಾತ್ರೆಯನ್ನ ಸುಗಮಗೊಳಿಸೋ ನಿಟ್ಟಿನಲ್ಲಿ ಅಗತ್ಯ ಇರೋ ವ್ಯವಸ್ಥೆಗಳನ್ನ ಕೈಗೊಳ್ಳುವ ಉದ್ದೇಶ ಹೊಂದಿದೆ ಅಂತಾನು ಹೇಳಬಹುದು.
Smriti Irani ಸೀರೆಯನ್ನ ಹಾಕೊಂಡಿದ್ರು, ಆದ್ರೆ ತಲೆಗೆ ಹಿಜಾಬ್ ಅಥವಾ ಇನ್ನಿತರ ಯಾವುದೇ ವಸ್ತ್ರದಿಂದ ಮುಚ್ಚಿರಲಿಲ್ಲ. ಈ ವಿಷಯದಲ್ಲಿ ಸೌದಿ ಸರ್ಕಾರ ಯಾವುದೇ ಅಡ್ಡಿಯನ್ನ ವ್ಯಕ್ತಪಡಿಸದಿದ್ರೂ Pakistan ಕ್ಕೆ ಇದರಿಂದ ಹೊಟ್ಟೆ ಉರಿ ಶುರುವಾಗ್ಬಿಟ್ಟಿದೆ. ಸೌದಿ ಅರೇಬಿಯಾವನ್ನ ಟೀಕೆ ಮಾಡ್ತಾ ಇದೆ. ಪಾಕಿಸ್ತಾನಿ ನಾಗರಿಕರು ಸೌದಿ ಅರೇಬಿಯಾದ ರಾಜಕುಮಾರ ಮೊಹಮ್ಮದ್ ಬಿನ್ ಸಲ್ಮಾನ್ ಅವರನ್ನ ಟೀಕೆ ಮಾಡ್ತಾ, ಇವರು ಕೇವಲ ಹಣವನ್ನ ನೋಡ್ತಿದ್ದಾರೆ, ಮಸೀದಿ ಮತ್ತು ಗೋರಿಗಳನ್ನ ಪ್ರವಾಸಿ ಸ್ಥಳವನ್ನಾಗಿ ಮಾಡಿದ್ದಾರೆ, ಅವರಿಗೆ ಕೇವಲ ಹಣವೇ ಎಲ್ಲವೂ ಆಗಿದೆ, ಇದು ಒಳ್ಳೇದಲ್ಲ, ಅವರ ದೇಶದೊಂದಿಗೆ ಜಗತ್ತಿನಾದ್ಯಂತ ಇರೋ ಮುಸಲ್ಮಾನರ ಶ್ರದ್ಧೆ ಜೋಡಿಸಲ್ಪಟ್ಟಿದೆ ಅನ್ನೋದನ್ನ ಅವರು ತಿಳಿದುಕೊಳ್ಬೇಕು ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಕೆಲವು ಪಾಕಿಸ್ತಾನಿಗಳು ಈ ವಿಷಯದ ಬಗ್ಗೆ Pakistan ಮತ್ತು ಭಾರತದ ಹೋಲಿಕೆಯನ್ನ ಮಾಡುವಾಗ ಭಾರತದ ಅಭಿವೃದ್ಧಿಯನ್ನ ಶ್ಲಾಘಿಸಿದ್ದಾರೆ. ಪಾಕಿಸ್ತಾನಿಗಳು ಜಗತ್ತು ಬದಲಾಗಿದೆ, Saudi Arebia ತನ್ನ ಲಾಭದ ವಿಚಾರವನ್ನ ಮಾಡ್ತಾ ಇದೆ, ಭಾರತ ಒಂದು ದೊಡ್ಡ ಮಾರುಕಟ್ಟೆಯಾಗಿದೆ, ಇದರಿಂದ ಯಾರೂ ಅದನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯ ಇಲ್ಲ. Saudi Arebia ತಮ್ಮ ಹಳೆ ಪರಂಪರೆಯಿಂದ ತನ್ನನ್ನ ಹೊರತರ್ತಾ ಇದೆ, ಅದು ದೇಶದ ಅರ್ಥವ್ಯವಸ್ಥೆಯನ್ನ ಹೆಚ್ಚಿಸೋ ವಿಚಾರ ಮಾಡ್ತಿದೆ. ಈ ಕಾರಣದೊಂದಿಗೆ ಸ್ಮೃತಿ ಇರಾನಿಯವರ ಪ್ರವಾಸದ ಕಡೆಗೆ ನೋಡ್ಬೇಕು. ಹೀಗೆ ಕೆಲವರು ಹೇಳ್ತಾ ಇದ್ರೆ, ಇನ್ನೊಬ್ಬ ಪಾಕಿಸ್ತಾನಿ, ನಾವು ಇತರರ ತಪ್ಪುಗಳನ್ನ ಹುಡುಕೋದಕ್ಕಿಂತ ನಮ್ಮ ಕಡೆಗೆ ನೋಡ್ಕೊಳ್ಬೇಕು, ಭಾರತ ತನ್ನದೇ ಆದ ಸ್ಥಾನವನ್ನ ನಿರ್ಮಾಣ ಮಾಡಿಕೊಂಡಿದೆ. Saudi Arebia ಹಾಗೆ UAEನಲ್ಲಿ ದೇವಸ್ಥಾನಗಳನ್ನ ಕಟ್ಟಲಾಗ್ತಿದೆ, ಅಲ್ಲಿಯ ರಾಜರು ಭಾರತದ ಪ್ರವಾಸ ಮಾಡ್ತಿದ್ದಾರೆ. ಪ್ರತಿಯೊಂದು ದೇಶ ತನ್ನ ಲಾಭ ನೋಡ್ತಾ ಇದೆ. ಚೀನಾ ಕೂಡ ವ್ಯಾಪಾರದ ದೃಷ್ಟಿಯಿಂದ ಭಾರತದೊಂದಿಗೆ ಸಾಮೀಪ್ಯ ಸಾಧಿಸ್ತಾ ಇದೆ.
ಯಾರೂ ಕೂಡ ಭಾರತದ ಮಾರುಕಟ್ಟೆಯನ್ನ ಕಳೆದುಕೊಳ್ಳೋದಕ್ಕೆ ಇಚ್ಛಿಸೋದಿಲ್ಲ ಅಂತ ಹೇಳಿದ್ದಾರೆ. ಹೀಗೆ Pakistan ದವರು ಕೂಡ Smrithi Irani ಅವರ Madinah ಭೇಟಿಗೆ ಟೀಕೆ ಮಾಡ್ತಾ ಇರೋರ ನಡುವೆ ಈ ತರ ಸಕಾರಾತ್ಮಕ ಪ್ರತಿಕ್ರಿಯೆಗಳನ್ನು ಕೂಡ ಕೊಡ್ತಿದ್ದಾರೆ.
ಆದ್ರೆ Smrithi Irani Saudi Arebia ಹಾಗೆ Madinah ಭೇಟಿಯ ಬಗ್ಗೆ ಅನೇಕ ಆಕ್ಷೇಪಗಳು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಮುಸ್ಲಿಮೇತರ ನಿಯೋಗದ ಭೇಟಿಗೆ ಇಸ್ಲಾಂ ಮೂಲಭೂತವಾದಿಗಳು ತೀವ್ರ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಮುಸ್ಲಿಮೇತರ ಮಹಿಳೆಗೆ ಮದೀನಾಕ್ಕೆ ಭೇಟಿ ಕೊಡೋದಕ್ಕೆ ಅವಕಾಶ ನೀಡಬಾರದು ಅಂತ ಅವರು ಪ್ರತಿಪಾದಿಸ್ತಾ ಇದ್ದಾರೆ. ಸೌದಿ ರಾಜಕುಮಾರ ಮೊಹಮ್ಮದ್ ಬಿನ್ ಸಲ್ಮಾನ್ಗೆ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. Smrithi Irani ಪೋಸ್ಟ್ ಅನ್ನ ರೀಟ್ವೀಟ್ ಮಾಡಿರುವ ಮುಸ್ಲಿಂ ಮೂಲಭೂತವಾದಿಯೊಬ್ಬ, ಭಾರತದ ಹಿಂದೂ ರಾಜಕಾರಣಿಯೊಬ್ಬರು ಮದೀನಾದಲ್ಲಿ ಏನ್ ಮಾಡ್ತಾ ಇದ್ದಾರೆ? ವಿಗ್ರಹ ಆರಾಧಕರು ಈ ಪ್ರದೇಶಕ್ಕೆ ಬರೋದನ್ನ ಪ್ರವಾದಿ ಸ್ಪಷ್ಟವಾಗಿ ನಿಷೇಧಿಸಿದ್ರು. ಈ ನಗರಗಳು ಮುಸ್ಲಿಮರಿಗೆ ಮಾತ್ರ, ಬೇರೆ ಯಾರು ಇಲ್ಲಿಗೆ ಬರೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಹೀಗೆ ಅನೇಕ ರೀತಿಯ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಆದ್ರೆ ಸೌದಿಯಲ್ಲಿ ಕೆಲವೊಂದು ಕಾನೂನು ಸಡಿಲವಾಗ್ತಾ ಇದ್ದ ಹಾಗೆ ಮಹಿಳೆಯರಿಗೆ ಅನೇಕ ರೀತಿಯಾದಂತಹ ಸೌಲಭ್ಯಗಳಾಗಿರ್ಬೋದು, ಅವಕಾಶಗಳು ಸಿಗ್ತಾ ಇದೆ. ಇದನ್ನ ಸ್ವಾಗತ ಮಾಡಬೇಕೇ ವಿನಃ ಈ ರೀತಿಯಾದಂತಹ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡಬಾರ್ದು ಅನ್ನೋದು ಕೂಡ ಕೆಲವರ ಅಭಿಪ್ರಾಯ ಆಗಿದೆ. ಒಟ್ನಲ್ಲಿ Smrithi Irani ಅವರು ಸೌದಿಗೆ ಭೇಟಿ ಕೊಟ್ಟಿದ್ದು, ಅದರಲ್ಲೂ ಒಬ್ಬ ಮುಸ್ಲಿಮೇತರ ಮಹಿಳೆ ಮದೀನಾಕ್ಕೆ ಹೋಗಿ ಬಂದಿದ್ದು ಕೂಡ ಒಂದ್ ರೀತಿ ಐತಿಹಾಸಿಕವಾದಂತಹ ಬೆಳವಣಿಗೆ ಅಂತ ಕೂಡ ಹೇಳಬಹುದು.